ವೀಕ್ಷಕರೇ ನಮಸ್ಕಾರ, ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮೈಸೂರಲ್ಲಿ ನೋಡಿ ಹಲವು ದೇವಸ್ಥಾನಗಳಿವೆ. ಅದರಲ್ಲಿ ಒಂದಾದಂತ ಲಕ್ಷ್ಮೀರಮಣ ದೇವಸ್ಥಾನಕ್ಕೆ ಇವತ್ತು ಬಂದಿದ್ದೇವೆ. ಇದು ತುಂಬಾ ಪುರಾತನವಾದ ದೇವಸ್ಥಾನ, ಹಾಗೆ ರಾಜರ ಕಾಲದಲ್ಲಿ ಕಟ್ಟಿರುವಂತ ದೇವಸ್ಥಾನ. ಇದರ ವಿಶೇಷತೆಯನ್ನು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಎಲ್ಲೋದ್ರೂ ನೀವು ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನ ನೋಡಿದ್ರೆ, ಆದ್ರೆ ಇದು ಲಕ್ಷ್ಮೀರಮಣ ದೇವಸ್ಥಾನ. ಹಾಗಾಗಿ ಇಲ್ಲಿ ಇದರ ವಿಶೇಷತೆ ಏನು, ಅದ್ರ ಬಗ್ಗೆ ಎಲ್ಲ ತಿಳ್ಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ಸ್ನೇಹಿತರೆ, ಇಲ್ಲಿ ನೋಡಿ, ಇದು ಎತ್ತರವಾದ ಪ್ರವೇಶ ದ್ವಾರ ಹಾಗೂ ಅದರ ಮೇಲೆ ವಿಜಯನಗರ ಶೈಲಿಯ 5 ಅಂತಸ್ತಿನ ಅಲಂಕೃತವಾದ ರಾಜಗೋಪುರವನ್ನು ನಾವು ನೋಡ್ಬೋದು. ಹಾಗೆ ಈ ರಾಜಗೋಪುರದ ತುದಿಯಲ್ಲಿ ಚಿನ್ನದ ಲೇಪನವಿರುವ 5 ಕಳಶಗಳಿವೆ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ಇಲ್ಲಿ ಇಮೇಜ್ ಹಾಕಿದ್ದೀನಿ, ಚೆಕ್ ಮಾಡಿ. ನೋಡಿ, ಇದು ಹೆಸರೇ ಹೇಳುವಂತೆ ಇದು ಅತ್ಯಂತ ಪುರಾತನವಾದ ದೇವಾಲಯ. ಇದಿರೋದು ಮೈಸೂರು ಅರಮನೆ ಆವರಣದ ಒಳಗೆ, ಅಂದರೆ ಪಶ್ಚಿಮ ಭಾಗದಲ್ಲಿ ಈ ದೇವಾಲಯವನ್ನು ನಾವು ನೋಡ್ಬೋದು. ಇದಕ್ಕೆ ನಂಬಿನಾರಾಯಣ ದೇವಾಲಯ ಎಂದು ಕರೆಯುತ್ತಾರೆ. ಈ ದೇವಾಲಯ ಚೋಳರ ಕಾಲದಲ್ಲಿಯೇ ನಿರ್ಮಾಣಗೊಂಡಿತ್ತೆಂದು ಹೇಳಲಾಗುತ್ತದೆ. ಗರ್ಭಗೃಹದಲ್ಲಿರುವ ಮೂರ್ತಿಯು ಹೊಯ್ಸಳ ಶಿಲ್ಪಿಗಳ ಕಾರ್ಯಕೌಶಲ್ಯವನ್ನು ಪ್ರತಿನಿಧಿಸುತ್ತದೆ. ಈಗ ಇಲ್ಲಿ ನೋಡ್ತಾ ಇರೋದು ಇದು ದೇವಾಲಯದ ಮುಖ್ಯ ದ್ವಾರ. ಈ ದೇವಾಲಯವು ತನ್ನ ವಾಸ್ತುಶಿಲ್ಪದಲ್ಲಿ ಶಿಲ್ಪಕಲೆಯ ಉನ್ನತಿಗೆ ಸಾಕ್ಷಿಯಾಗಿದೆ. ಹಾಗೆ ಇಲ್ಲಿ ಪಕ್ಷಿ, ಪ್ರಾಣಿ ಮತ್ತು ದೈವದ ಮೂರ್ತಿಗಳ ಶಿಲ್ಪಗಳು ದೇವಾಲಯದ ಸುತ್ತಲೂ ಕಾಣಸಿಗುತ್ತವೆ. ಇಲ್ಲಿ ಒಳಗಡೆ ಬಂದ ತಕ್ಷಣ ನಮಗೆ ಗಣಪತಿಯ ದರ್ಶನ ಆಗುತ್ತೆ. ಅದು ನೀವು ನೋಡ್ಬೋದು, ಕಲ್ಲಲ್ಲೇ ಕೆತ್ತನೆ ಆಗಿರುವಂಥ ಗಣಪತಿಯ ವಿಗ್ರಹ ನಾವಿಲ್ಲಿ ನೋಡ್ಬೋದು. ಈ ದ್ವಾರ ಬಾಗಿಲುಗಳನ್ನ ನೋಡಿ ಎಷ್ಟು ಅದ್ಭುತವಾಗಿ, ಎಷ್ಟು ಚೆನ್ನಾಗಿ, ಎಷ್ಟು ಗಟ್ಟಿಮುಟ್ಟಾಗಿದೆ. ಈ ದೇವಾಲಯವು ಹಲವು ಬಾರಿ ಪುನರ್ನಿರ್ಮಾಣಗೊಂಡ ಕಾರಣ ಅದರ ಮೂಲ ಸ್ವರೂಪವನ್ನು ಇಂದು ನಾವು ಗುರುತಿಸಲಾಗುವುದಿಲ್ಲ. ಗರ್ಭಗೃಹದಲ್ಲಿ ಸ್ಥಾಪಿತವಾಗಿರುವ ನಂಬಿನಾರಾಯಣ ಮೂರ್ತಿಯು ಸುಮಾರು 1 ಮೀಟರ್ ಎತ್ತರವಾಗಿದೆ.
ದೇವಾಲಯದ ವಾಸ್ತುಶಿಲ್ಪವು ವಿಜಯನಗರ ಮತ್ತು ಹೊಯ್ಸಳ ಶೈಲಿಯ ಸಂಯೋಜನೆ. ಈ ದೇವಾಲಯದ ವಾಸ್ತುಶಿಲ್ಪದ ಬಗ್ಗೆ ಎಷ್ಟೇ ವರ್ಣನೆ ಮಾಡಿದರೂ ಅದು ಕಮ್ಮಿನೇ. ನೀವೇ ಸ್ವತಃ ಬಂದರೆ ಅದನ್ನು ಎಕ್ಸ್ಪೀರಿಯನ್ಸ್ ಮಾಡ್ಬೋದು. ಈ ತುಳಸಿ ಕಟ್ಟೆ ನೋಡಿ, ಎಷ್ಟು ದೊಡ್ಡದಾಗಿ ಎಷ್ಟು ಅದ್ಭುತವಾಗಿ ಕಟ್ಟಿದ್ದಾರೆ. ಈ ಲಕ್ಷ್ಮೀರಮಣ ಗರ್ಭಗುಡಿಯ ಪಕ್ಕದಲ್ಲೇ ಇನ್ನೂ ಅನೇಕ ಚಿಕ್ಕ ಚಿಕ್ಕ ಗರ್ಭಗುಡಿಗಳನ್ನು ನಾವು ಇಲ್ಲಿ ಕಾಣಬಹುದಾಗಿದೆ. ನಾವಿಲ್ಲಿ ಒಳಗಡೆ ಬಂದ ತಕ್ಷಣ ನೇರವಾಗಿ ನಮಗೆ ಲಕ್ಷ್ಮೀರಮಣ ಸ್ವಾಮಿಯ ದರ್ಶನ ಆಗುತ್ತೆ. ಇಲ್ಲಿ ನೋಡ್ಬೋದು. ಸರ್ ನಮಸ್ತೆ. ಇದು ಹಳೆ ಕಾಲದ ಗುಡಿ ಅಂತ ಕೇಳಿದ್ವಿ. ಇದ್ರ ಇತಿಹಾಸದ ಬಗ್ಗೆ ಅಥವಾ ಇದ್ರ ಬಗ್ಗೆ ಮಾಹಿತಿ ಹೇಳೋದಾದ್ರೆ ಏನಂತ ಹೇಳ್ಬೋದು ಸರ್ ಇದು?
ಇದು ನೋಡಿ, ಮೈಸೂರಿಗೆ ತುಂಬಾ ಪುರಾತನವಾದ ದೇವಸ್ಥಾನ. ಇದು 14ನೇ ಶತಮಾನದಲ್ಲಿ ಇತ್ತು ಅಂತ ಸರ್ಕಾರದಲ್ಲಿ ಆಧಾರ ಸಿಕ್ಕಿದೆ. ಏನ್ ಆಧಾರ ಅಂದ್ರೆ, ಈ 1499ರಲ್ಲಿ ಕೃಷ್ಣದೇವರಾಯನ ತಂದೆ ನರಸನಾಯಕ ಈ ದೇವಸ್ಥಾನಕ್ಕೆ ಜಮೀನ ದಾನ ಮಾಡಿದ್ದೇನೆ ಅಂತ ಶಾಸನ ಇದೆ.
ಓಕೆ.
ಅದಕ್ಕೆ ತೋಟದ ಮನೆ ಶಾಸನ ಅಂತ ಕರೀತಾರೆ. ಅದು ಇಲ್ಲಿ ಬನ್ನಿ ಮಂಟಪ ಅಂತ ಇದೆ, ಅಲ್ಲಿ ಶಾಸನ ಇದೆ.
ಓಕೆ.
ಅದಕ್ಕೋಸ್ಕರ ಇದು 14ನೇ ಶತಮಾನದ ಹಳೇದು ಅಂದ್ಬಿಟ್ಟು ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಅವ್ರು ಇದನ್ನ ಡಿಕ್ಲೇರ್ ಮಾಡಿದ್ದಾರೆ.
ಓಕೆ.
ನಮ್ಮ ಶಾಸ್ತ್ರದ ಪ್ರಕಾರ ಇದನ್ನ ಭೃಗು ಋಷಿಗಳು ಪ್ರತಿಷ್ಠೆ ಮಾಡಿದ್ರು. ಋಷಿಗಳ ಕಾಲದಲ್ಲಿ ಪ್ರತಿಷ್ಠೆ ಆಗಿದೆ.
ಓಕೆ.
ಇಷ್ಟು ಮಾತ್ರ ಹಳೆ ದೇವಸ್ಥಾನ.
ಹಾಂ.
ಇದನ್ನೆಲ್ಲ ಮುಂದಕ್ಕೆ ರಾಜ ಮುಂದಕ್ಕೆ ಕಟ್ಟೋದು, ಮೈಸೂರು ಮಹಾರಾಜರು ಕಟ್ಟೋದು.
ಮಾಡ್ಕೊಳ್ಳಿ. ಹಾಂ.
ಮೈಸೂರಿನಲ್ಲಿ ಮೂರು ದೇವಸ್ಥಾನಗಳು ಪುರಾತನವಾದ ದೇವಸ್ಥಾನ.
ಹ್ಮ್.
ಇದು ಭೃಗು ಋಷಿಗಳು ಪ್ರತಿಷ್ಠೆ ಮಾಡಿರೋದು ಲಕ್ಷ್ಮೀ ರಮಣ ವಿಷ್ಣು ದೇವಸ್ಥಾನ.
ಹ್ಮ್.
ಒಂದು ಕಡೆ ತ್ರಿನೇಶ್ವರ ಅಂತ ಈಶ್ವರನ ದೇವಸ್ಥಾನ ಇದೆ, ಅದನ್ನ ತೃಣಬಿಂದು ಮಹರ್ಷಿಗಳು ಪ್ರತಿಷ್ಠೆ ಮಾಡಿದ್ದು.
ಹ್ಮ್.
ಮತ್ತೆ ಚಾಮುಂಡಿ ಬೆಟ್ಟದಲ್ಲಿ ಮಹಾಬಲೇಶ್ವರ ಅಂತಿದೆ, ಅದನ್ನ ಮಾರ್ಕಂಡೇಯ ಋಷಿಗಳನ್ನು ಪ್ರತಿಷ್ಠೆ ಮಾಡಿದ್ದು.
ಹ್ಮ್. ಹ್ಮ್.
ಚಾಮುಂಡಿ ಬೆಟ್ಟಕ್ಕೆ ಪುರಾಣಗಳಲ್ಲಿ ಮಹಾಬಲಿ ಪರ್ವತ ಅಂತ ಕರೀತಾರೆ.
ಹ್ಮ್.
ಆಮೇಲೆ ಚಾಮುಂಡೇಶ್ವರಿ ಬಂದು ನೆಲೆಸಿದ್ರು.
ಹ್ಮ್.
ಆಮೇಲೆ ನಂತರ ಚಾಮುಂಡಿ ಬೆಟ್ಟ ಅಂತ ಹೆಸರುವಾಸಿ.
ಹ್ಮ್.
ನೋಡಿ, ಇದು ಲಕ್ಷ್ಮೀ ರಮಣ ಅಂದ್ಬಿಟ್ಟು ಇದು ಮೈಸೂರಿಗೆ ತುಂಬಾ ಹಳೆಯ ದೇವಸ್ಥಾನ. ವಿಷ್ಣು ದೇವಸ್ಥಾನದಲ್ಲಿ ಇದು ತುಂಬಾ ಪುರಾತನವಾದ. ನೀವು ಲಕ್ಷ್ಮೀ ನಾರಾಯಣ ನೋಡಿರ್ತೀರಿ, ವೆಂಕಟರಮಣ ನೋಡಿರ್ತೀರಿ, ಇದು ಲಕ್ಷ್ಮೀ ರಮಣ ಸ್ವಾಮಿ ಅಂದ್ಬಿಟ್ಟು ವಿಶೇಷ. ಮತ್ತೆ ಇದು ಈ ದೇವರಿಗೆ ಬಲಗೈಲಿ ಶಂಕು ಇದೆ. ಎಲ್ಲಾ ನಾರಾಯಣ ದೇವಸ್ಥಾನಗಳು ಚಕ್ರ ಇರುತ್ತೆ, ಶಂಕು ಇದೆ. ಸೌಮ್ಯವಾದ ಮೂರ್ತಿ ಇದು, ಶಾಂತವಾದ ಮೂರ್ತಿ ಅಂತ ಇದನ್ನ ಆಗಮಶಾಸ್ತ್ರದಲ್ಲಿ ಹೇಳುತ್ತೆ. ಇಲ್ಲಿ ಎರಡು ಶಾಸನಗಳಿವೆ ಈ ದೇವಸ್ಥಾನದಲ್ಲಿ. ಮುಂದೆ ಗೋಪುರದ ಕೆಳಗೆ ಒಂದು ಶಾಸನ ಇದೆ, ಬಲಭಾಗದಲ್ಲಿ ರಾಜವಾಡೆಯರ್ ಅಂತ ಇದೆ. ರಾಜವಾಡೆಯ ಮೇಲೆ ಒಂದು ಶಾಸನ ಇದೆ. ಗೋಪುರದ ಕೆಳಗೆ ಇರ್ತಕ್ಕಂಥ ಶಾಸನದಲ್ಲಿ ಏನ್ ಹೇಳಿದೆ ಅಂದ್ರೆ, ಇದು 15ನೇ ಶತಮಾನದಲ್ಲಿ ರಾಜ ಒಡೆಯರ್ ಅಂತ ಒಬ್ಬ ಮಹಾರಾಜರು ಇಲ್ಲಿ ಆಳ್ವಿಕೆ ಮಾಡ್ತಿರ್ತಾರೆ. ಅವರು ಈ ದೇವಸ್ಥಾನಕ್ಕೆ ಭಕ್ತರಾಗಿರ್ತಾರೆ. ಅವ್ರು ಒಂದ್ಸಲಿ ನಂಜನಗೂಡಿಗೆ ರಥೋತ್ಸವಕ್ಕೆ ಹೋಗ್ಬೇಕಾದ್ರೆ ಅಲ್ಲಿ ತೂರ್ಗಂಡಿ ಅಂತ ಒಂದು ಹಳ್ಳಿ ಇರುತ್ತೆ. ತೂರ್ಗಂಡಿ ಅಂತ ಒಂದು ಹಳ್ಳಿ, ಅಲ್ಲೊಬ್ಬ ಪಾಳೆಗಾರ ಇರ್ತಾನೆ, ವೀರರಾಜಯ್ಯ ಅಂತ ಒಂದು ಹೆಸರು. ಇವರು ಸಂಬಂಧಿಗಳಾಗಿರ್ತಾರೆ. ಆದ್ರೆ ಒಬ್ರಿಗೊಬ್ರಿಗೆ ಕಂಡಾಟ ದ್ವೇಷ ಇರುತ್ತೆ. ವೀರರಾಜ ಏನ್ ಮಾಡ್ತಾರೆ, ಮೈಸೂರು ಮಹಾರಾಜರಿಗೆ ಅವಮಾನ ಮಾಡಿ ವಾಪಸ್ ಕಳಿಸ್ಬಿಡ್ತಾರೆ. ಮೈಸೂರು ಮಹಾರಾಜ ಏನ್ ಮಾಡ್ತಾರೆ, ಸೈನ್ಯ ತಗೊಂಡು ಹೋಗಿ ಅವನ್ನ ಸೋಲಿಸ್ಬಿಟ್ಟು ನಂಜನಗೂಡಿಗೆ ಹೋಗಿ ರಥೋತ್ಸವ ಮಾಡ್ಕೊಂಡು ಮೈಸೂರಿಗೆ ವಾಪಸ್ ಬರ್ತಾರೆ. ಕೋಪಕ್ಕೋಸ್ಕರ ವೀರರಾಜ ಏನ್ ಮಾಡ್ತಾರೆ, ಈ ದೇವಸ್ಥಾನಕ್ಕೆ ಬಂದ್ಬಿಟ್ಟು ರಾಜವಾಡ ದಿನ ಈ ದೇವಸ್ಥಾನಕ್ಕೆ ಬರ್ತಾ ಇರ್ತಾರೆ ದರ್ಶನಕ್ಕೋಸ್ಕರ. ಈ ದೇವಸ್ಥಾನದ ಶ್ರೀನಿವಾಸ ಅಂತ ಅರ್ಚಕರು ಇರ್ತಾರೆ. ಅವ್ರ ಹೆಂಡತಿ ಮಕ್ಕಳನ್ನ ಅಪಹರಿಸ್ಬಿಟ್ಟು ರಾಜವಾಡೆಯವರು ಬರ್ತಾರೆ, ಅವ್ರಿಗೆ ತೀರ್ಥದಲ್ಲಿ ವಿಷ ಹಾಕೊಟ್ಬಿಡಿ ಅಂತ ಹೇಳ್ತಾರೆ. ಆಗ ರಾಜವಾಡೆ ಬರ್ತಾರೆ, ಮಂಗಳಾರತಿ ಎಲ್ಲ ಆಗುತ್ತೆ. ತೀರ್ಥ ಕೊಡೋ ಟೈಮಲ್ಲಿ ಅರ್ಚಕರಿಗೆ ಕೈ ನಡುಗಕ್ಕೆ ಶುರು ಆಗುತ್ತೆ. ಆಗ ರಾಜವಾಡೆ ಕೇಳ್ತಾರೆ ಅರ್ಚಕರನ್ನ, ಯಾತಕ್ಕೋಸ್ಕರ ಭಯ ಪಡ್ತಾ ಇದೀನಿ? ಇಲ್ಲ, ಈ ತರ ವೀರರಾಜ ನನ್ನ ಹೆಂಡತಿ ಮಕ್ಕಳನ್ನ ಅಪಹರಿಸ್ಕೊಂಡಿದ್ದಾರೆ, ತೀರ್ಥದಲ್ಲಿ ವಿಷ ಇದೆ, ನೀವು ತಗೋಬೇಡಿ ಅಂತ. ಇಲ್ಲ, ನೀವು ದೇವ್ರ ತೀರ್ಥ ಅಂತ ಕೊಡ್ತೀರ ಇಲ್ಲ ವಿಷ ಅಂತ ಕೊಡ್ತೀರ ಅಂದ್ರೆ, ನಾನು ದೇವ್ರ ತೀರ್ಥ ಅಂತಾನೆ ಕೊಡ್ತೀನಿ ಅಂತ ಅವರು ಕೊಡ್ತಾರೆ. ಅವರು ಭಕ್ತಿಯಿಂದ ತೀರ್ಥ ತಗೋತಾರೆ. ಅದು ತೀರ್ಥ ಅಮೃತವಾಗಿ ವಿಷ ಕೈ ಬಿಡುತ್ತೆ. ಅವಾಗಿಂದ ಇದನ್ನು ವಿಷಾಪಹಾರಿ ಲಕ್ಷ್ಮೀ ರಮಣ ಅಂತ ಹೆಸರುವಾಸಿ ಆಗುತ್ತೆ. ಇಲ್ಲಿಂದ ಮುಂದಕ್ಕೆ ಅವರು ಕಟ್ಟಿಸ್ಬಿಟ್ಟು ನಾನು ಈ ದೇವಸ್ಥಾನದಲ್ಲಿ ನೆಲೆಸಿರ್ಬೇಕು, ಈ ದೇವಸ್ಥಾನದಲ್ಲೇ ಇರ್ಬೇಕು ಅನ್ನೋ ಉದ್ದೇಶದಿಂದ ಅವ್ರ ವಿಗ್ರಹನ ಪ್ರತಿಷ್ಠೆ ಮಾಡ್ತಿದ್ದಾರೆ. ಅದು ಅಂಜಲಿ ಬದ್ಧವಾಗಿ, ಅಂದ್ರೆ ನಮಸ್ಕಾರ ಮಾಡೋ ರೀತಿಯಲ್ಲಿ, ಬರೋ ಭಕ್ತರಿಗೆಲ್ಲ ನಮಸ್ಕಾರ ಮಾಡೋ ರೀತಿಯಲ್ಲಿ ಅವ್ರ ವಿಗ್ರಹನ ಅವರು ಪ್ರತಿಷ್ಠೆ ಮಾಡ್ಕೊಂಡಿದ್ದಾರೆ. ಇದು 15ನೇ ಶತಮಾನದಲ್ಲಿ ನಡೆದಂತ ಘಟನೆ. ಮೊದಲು 17ನೇ ಶತಮಾನಕ್ಕೆ ಈ ಒಂದು ಪ್ರಾಂತ್ಯವನ್ನ ಹೈದರಾಲಿ ಪ್ರಾಬಲ್ಯ ಬಂದ್ಬಿಟ್ಟು ಹೈದರಾಲಿ ಟಿಪ್ಪು ಸುಲ್ತಾನು ಶ್ರೀರಂಗಪಟ್ಟಣದಲ್ಲಿ ರಾಜ್ಯಭಾರ ಮಾಡ್ತಾರೆ. 40 ವರ್ಷಗಳ ಕಾಲ ರಾಜ್ಯಭಾರ ನಡೆಯುತ್ತಿತ್ತು ಹೈದರಾಲಿ ಟಿಪ್ಪು ಸುಲ್ತಾನ್. 1799ರಲ್ಲಿ ನಾಲ್ಕನೇ ಮೈಸೂರು ಮಹಾಯುದ್ಧದಲ್ಲಿ ಏನಾಗುತ್ತೆ, ಟಿಪ್ಪು ಸುಲ್ತಾನ್ ಸತ್ತೋಗ್ತಾನೆ. ಸತ್ತೋದಾಗ ಏನ್ ಮಾಡ್ತಾರೆ, ಹ್ಯಾರಿಸ್ ಅಂತ ಇಂಗ್ಲಿಷ್ ಕಮಿಷನರು ಏನ್ ಮಾಡೋಣ ಈ ರಾಜ್ಯವನ್ನ ಮುಂದಕ್ಕೆ ಅಂದಾಗ ದಿವಾನ್ ಪೂರ್ಣಯ್ಯ ಅಂತ ಮಂತ್ರಿಗಳಿರ್ತಾರೆ, ಅವ್ರನ್ನ ಕೇಳ್ತಾರೆ ಏನ್ ಮಾಡೋಣ ಈ ರಾಜ್ಯ ಹೇಗೆ ಅಂತ. ಇಲ್ಲ, ಈ ತರ 13ನೇ ಶತಮಾನದಿಂದ ಇಲ್ಲಿ ಒಂದು ರಾಜ ಪರಂಪರೆ ಆಳ್ವಿಕೆ ಮಾಡ್ಕೊಂಡಿದೆ, ಅವ್ರಿಗೆ ರಾಜ್ಯವನ್ನು ವಾಪಸ್ ಕೊಡೋದು. ಅವಾಗ ಹೈದರಾಲಿ ಈ ಟಿಪ್ಪು ಸುಲ್ತಾನ್ ಸತ್ರು ಸಹ ಇವರ ವಂಶದವ್ರನ್ನೆಲ್ಲ ಶ್ರೀರಂಗಪಟ್ಟಣದಲ್ಲಿ ಇಟ್ಬಿಟ್ಟಿರ್ತಾರೆ.
ಟಿಪ್ಪು ಸುಲ್ತಾನ್ ಸತ್ತಾದ್ಮೇಲೆ ಅವ್ರನ್ನ ಬಂಧಿಸ್ಬಿಟ್ರು. ಆಗ ಮುಮ್ಮಡಿ ಕೃಷ್ಣರಾಜ ಅಂತ 5 ವರ್ಷದ ಬಾಲಕ ಆ ವಂಶದಲ್ಲಿ. ಆ ಮಗುನ ಏನ್ ಮಾಡ್ತಾರೆ, ಒಂದು ಹೆಣ್ಣು ಡ್ರೆಸ್ ಹಾಕೊಂಡು, ಒಂದು ಮಗುಗೆ ಹೆಣ್ಣು ಡ್ರೆಸ್ ಮಾಡ್ಕೊಂಡು ಅಲ್ಲಿಂದ ಕರ್ಕೊಂಡ್ ಬಂದ್ಬಿಡ್ತಾರೆ ಮಗುನ. ಕರ್ಕೊಂಡ್ಬಂದು ಈ ದೇವಸ್ಥಾನದಲ್ಲಿ 1799 ಜೂನ್ 1ನೇ ತಾರೀಕು ಬುಧವಾರ ಇಲ್ಲಿ ಪಟ್ಟಾಭಿಷೇಕ. ಮುಂದ್ಗಡೆ ಮಂಟಪ ಇಲ್ಲ, ಅದು ಪಟ್ಟಾಭಿಷೇಕ ಮಂಟಪ ಅಂದ್ರೆ ಅದು ಮುಮ್ಮಡಿ ಕೃಷ್ಣರಾಜನಿಗೆ ಪಟ್ಟಾಭಿಷೇಕ ಅದೇ ಸ್ಥಳದಲ್ಲಿ ಪಟ್ಟಾಭಿಷೇಕ ಮಾಡ್ತಾರೆ.
ಹೌದು. ಅದು ಸ್ಥಳನೂ ಅದೇ ಅನ್ಸುತ್ತೆ.
ಚಪ್ಪರವನ್ನು ಹಾಕಿ ಈ ದೇವಸ್ಥಾನದಲ್ಲಿ ಪಟ್ಟಾಭಿಷೇಕ ಮಾಡುವಂತ ಶಾಸನ ಇದು ಶಾಸನ ಮೈಸೂರು ದೇವಸ್ಥಾನದಲ್ಲಿ.
ಸರ್, ಮತ್ತೆ ಅಲ್ಲಿ ಚೋಳರಾಜ ಕಾಲದಲ್ಲಿ ಆಗಿರೋದಂತ ಶಾಸನದಲ್ಲಿ.
ಪ್ರಶ್ನೆ, ಇದು ಭೃಗು ಋಷಿಗಳು ಪ್ರತಿಷ್ಠೆ ಮಾಡಿದ್ದು ಅಂತ ಶ್ಲೋಕದಲ್ಲಿದೆ. ಇದು 14ನೇ ಶತಮಾನದಲ್ಲಿ ಇತ್ತು ಅಂತ ಸರ್ಕಾರದಲ್ಲಿ ಸ್ಪಷ್ಟವಾಗಿ ಆಧಾರ ಸಿಕ್ಕಿದೆ, ಶಾಸನ ಇದೆ.
ಇಲ್ಲಿ ನೋಡಿ, ಇನ್ನೊಂದು ಅಚ್ಚರಿ ಅಂದ್ರೆ ಇದು ಅಷ್ಟು ಹಳೆ ಕಾಲದ ಬಾವಿ ಆದ್ರೂ ಇನ್ನೂ ಇದ್ರಲ್ಲಿ ನೀರಿದೆ. ನೋಡಿ, ಈ ದೇವಾಲಯ ಎಷ್ಟು ವಿಶೇಷ ಹಾಗೂ ಪುರಾತನವಾದ ದೇವಾಲಯ. ಯಾರಿಗೆಲ್ಲ ಅನುಕೂಲ ಆಗುತ್ತೆ ಅವರೆಲ್ಲ ಬಂದು ಒಮ್ಮೆ ಆದರೂ ಈ ದೇವಾಲಯಕ್ಕೆ ವಿಸಿಟ್ ಮಾಡಿ. ಈ ವ್ಯೂ ಅಂತೂ ತುಂಬಾ ಚೆನ್ನಾಗಿದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಲಕ್ಷ್ಮೀರಮಣ ದೇವಸ್ಥಾನದ ಇತಿಹಾಸದ ಬಗ್ಗೆ ಮತ್ತು ಪೌರಾಣಿಕ ಹಿನ್ನೆಲೆ ಬಗ್ಗೆ ತಿಳಿದುಕೊಂಡಿದ್ದೀವ ಅಂತ ಭಾವಿಸುತ್ತೇನೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಶುಭ ದಿನ.